Hi friends, welcome back to my channel Puvvadi Anu lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನಮ್ಮ ಮನೆಯಲ್ಲೂ ಎಲ್ಲರೂ ಚೆನ್ನಾಗಿದ್ದಾರೆ. ಈಗ ನಾನು ತೋರಿಸ್ತಾ ಇರೋದು ಅಕ್ಕಿ ರವೆ. ಅಕ್ಕಿನ ರವೆ ಮಾಡಿಸ್ಬಿಟ್ಟು ಮಿಲ್ಲಲ್ಲಿ ಅದನ್ನು ಚೆನ್ನಾಗಿ ಜರಡಿ ಆಡಿಕೊಂಡು, ಅಂದರೆ ಹಿಟ್ಟು ಬೇರೆ ತೆಗಿಬೇಕು, ಆಮೇಲೆ ರವೆನೂ ಬೇರೆ ಜರಡಿ ಆಡಬೇಕು. ಜರಡಿ ಆಡಿ ತೆಕ್ಕೊಂಡು ಆಮೇಲಿಂದ ಅದನ್ನು ಸಂಡಿಗೆ ಮಾಡಿರೋದು. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಸಬ್ಬಕ್ಕಿ, ಅಕ್ಕಿ, ಉಪ್ಪು, ನೀರು ಅಷ್ಟೇ. ಇಷ್ಟೇ ಹಾಕಿ ಮಾಡಿರೋದು. ಏನಕ್ಕೆ ಅಂತಂದರೆ ಬರೀ ಉಪ್ಪಿಂದು ಈ ಪೊಪ್ಪಿನ ಜೊತೆ, ಆಮೇಲೆ ಬೇಳೆ ಸಾರು, ತರಕಾರಿ ಹುಳಿ, ಸಾಂಬಾರು ಅಂಥದ್ರ ಜೊತೆಗೆಲ್ಲ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ಈ ಥರ ಮಾಡಿದ್ದೀನಿ. ಇನ್ನೊಂದು ದಿನ ಖಾರ ಎಲ್ಲ ಹಾಕ್ತೀನಿ, ಹಾಕಿಬಿಟ್ಟು ಮಾಡ್ತೀನಿ. ನಾವೇ ಮಾಡಿಕೊಂಡ್ರೆ ತುಂಬ ಹೈಜೀನಾಗಿ ಒಳ್ಳೆ ನೀರು ಹಾಕಿ ಒಳ್ಳೆ ಪಾತ್ರೆಗಳು ಉಪಯೋಗಿಸಿ ಮಾಡ್ತೀವಿ. ಕೊಂಡ್ಕೊಂಡಿದ್ದು ಅಂದರೆ ಅವರು ಕೆಲವರೆಲ್ಲ ಸೋಡಾ ಹಾಕ್ತಾರೆ, ಕೆಲವರು ಹಪ್ಪಳ ಖಾರ ಅಂತಾರೆ, ಅದನ್ನೆಲ್ಲ ಹಾಕಿರ್ತಾರೆ. ಹಾಗಾಗಿ ನಾನು ಸಾಮಾನ್ಯ ಮನೆಯಲ್ಲಿ ಬಿಸಿಲುಗಾಲದಲ್ಲಿ ಮಾಡ್ಕೊಳ್ಳೋದೇ ಜಾಸ್ತಿ. ಸಂಡಿಗೆ ಅದೇ ಈ ಸಲ ಚಕ್ಲಿ ಸಂಡಿಗೆ ಒಂದಿನ ಮಾಡಿದ್ದೆ. ಅಂದರೆ ಅದು ಒತ್ತಕ್ಕೆ ಭಾರಿ ಕಷ್ಟ ಆಯಿತು. ನಾನು ಯಾವಾಗಲೂ ಮಾಡಿರಲಿಲ್ಲ, ಇದೇ ಫಸ್ಟು ಮಾಡಿದ್ದಿದ್ದು. ಇದು ಈಸಿ ನೋಡಿ. ಫಸ್ಟು ನೀರು ಮರಳಕ್ಕಿಡೋದು, ನೀರು ಮರಳ್ತಾ ಇರಬೇಕಾದ್ರೆ ಸಬ್ಬಕ್ಕಿ ಹಾಕೋದು. ಸಬ್ಬಕ್ಕಿ ಒಂದು ಸ್ವಲ್ಪ ಒಂದು ಅರ್ಧ ಬೆಂದಿದೆ ಅನ್ನೋವಾಗ ಅಕ್ಕಿ ರವೆ ಸುರ್ಕೊಂಡು ನಾವು ಉಪ್ಪಿಟ್ಟು ಕಲಿಸ್ತೀವಲ್ವ, ಆ ಥರ ಕಲಿಸ್ತಾ ಇರೋದು. ಗಂಟೇನು ಆಗಲ್ಲ. ಚೆನ್ನಾಗಿ ಕಲಸ್ಬಿಟ್ಟು ಅದು ಕೊತ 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 ಅಂತ ಕುದಿಬೇಕು. ಯಾಕೆ ಅಂದರೆ ಚೆನ್ನಾಗಿ ಕುದಿಲಿಲ್ಲ, ಚೆನ್ನಾಗಿ ಬೇಯಲಿಲ್ಲ ಅಂತಂದರೆ ಸಂಡಿಗೆ ಸೀಳ್ತವೆ. ಚೆನ್ನಾಗಿ ಕೊತ ಕೊತ ಅಂತ ಕುದಿಯೋವಾಗ ಆ ಗಂಜಿ ಸ್ವಲ್ಪ ಶೈನಿಂಗ್ ಬರುತ್ತೆ. ಆವಾಗ ಇಳಿಸ್ಕೊಳ್ಳೋದು. ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಇಳಿಸ್ಕೊಳ್ಳೋದು. ಇಳಿಸ್ಕೊಂಡು ನೋಡಿ ಈ ಥರ ಮಾಡಿ ಮೇಲೆ ಹೋಗಿ ಪ್ಲಾಸ್ಟಿಕ್ ಅಂದರೆ ಪ್ಲಾಸ್ಟಿಕ್ ಮೇಲೆ ಹಾಕ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ, ನಾನು ಸ್ವಲ್ಪ ತಣ್ಣಗಾದ ಮೇಲೇ ಹಾಕೋದು. ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಇದು, ನಂದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ಹಾಕ್ತಾ ಇರೋದು ಇದನ್ನು. ಈ ಥರ ಗಂಜಿ ಸಂಡಿಗೆ ಮಾಡಿ ಇಟ್ಕೊಂಡ್ರೆ ಇದು ಮೊದಲ ದಿನ ಸ್ವಲ್ಪ ಸಾಯಂಕಾಲದ ತನಕ ಒಣಗಿದ್ರೆ ಮೇಲೆಲ್ಲ ಒಂದು ಲೇಯರು ಫಾರ್ಮ್ ಆಗಿರುತ್ತೆ. ಎರಡನೇ ದಿನ ಆಲ್ಮೋಸ್ಟ್ ಅಲ್ಲಿ ಒಣಗಿಬಿಡುತ್ತೆ. ಮೂರನೇ ದಿನ ತಟ್ಟೆಗಳಲ್ಲಿ ಪ್ಲಾಸ್ಟಿಕ್ಕಿಂದ ಅದೇ ಎದ್ದು ಬಂದುಬಿಟ್ಟಿರುತ್ತೆ ಎರಡನೇ ದಿನ. ಮೂರನೇ ದಿನ ತಟ್ಟೆಗಳಲ್ಲಿ ಹಾಕಿ ಬಿಸಿಲಿಗೆ ಇಟ್ಕೊಂಬಿಟ್ಟು ಮೂರನೇ ದಿನವೂ ಚೆನ್ನಾಗಿ ಒಣಗಿಸ್ಬಿಟ್ಟು ಎತ್ತಿಟ್ಕೊಂಡ್ರೆ ಒಂದು ವರ್ಷ ಆದ್ರೂ ಏನೂ ಆಗೋದಿಲ್ಲ ಇವು. ನಾನು ಹೋದ ವರ್ಷದ್ದು ಸಂಡಿಗೆ ಇನ್ನೂ ಇದೆ ನಮ್ಮ ಮನೆಯಲ್ಲಿ ಸ್ವಲ್ಪ, ಅಂದರೆ ಕಡಿಮೆನೇ ಮಾಡಿದ್ದಿದ್ದು, ಅಷ್ಟಾಗಿ ಗೋಳಿಸ್ಲಿಲ್ಲ, ಹಾಗಾಗಿ ಫ್ರೈ ಮಾಡಲಿಲ್ಲ, ಹಾಗಾಗಿ ಉಳಿದಿದ್ದಾವೆ. ಏನೇನೂ ಆಗಿಲ್ಲ. ಚೆನ್ನಾಗಿ ಮೂರು ಬಿ ಮೂರು ದಿನದ ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ಏನೇನೂ ಆಗೋದಿಲ್ಲ. ನಾನಿವತ್ತಿದನ್ನು ತೊಗೊಂಡೋಗಿ ಬಿಸಿಲಲ್ಲಿ ಹಾಕಿದ್ದೀನಿ. ನಾಳೆ ತಟ್ಟೆಗಳಿಗೆ ಹಾಕ್ಬಿಡ್ತೀನಿ. ಇವತ್ತು ಸಾಯಂಕಾಲನೇ ತಟ್ಟೆಗಳಿಗೆ ಹಾಕಿ ಎತ್ತಿಟ್ಟಿರ್ತೀನಿ. ನಾಳೆ ಇದು ಮಾಡೋದು. ಸಣ್ಣ ಸಣ್ಣದಾಗಿ ನೋಡಿ ಸೌಟಲ್ಲೇ ಬಿಟ್ಕೊಂಡು ಹೋಗ್ಬಿಡ್ಬೋದು. Thanks for watching.